ನಮಸ್ತೆ. ಇಂದಿನ ಬಿಜೆಪಿ ಅಥವಾ ಭಾರತೀಯ ಜನಸಂಘದ ಅಧಿಕೃತ ತತ್ವವಾದ ಸಮಗ್ರ ಮಾನವತಾವಾದ ಅಥವಾ ಏಕಾತ್ಮ ಮಾನವತಾವಾದ ಎಂಬ ವಿಷಯ ಈ ಬಿಜೆಪಿಯಲ್ಲಿರುವವರಿಗೆ ಎಷ್ಟು ಜನಕ್ಕೆ ಗೊತ್ತಿದೆ ಅಂತ ಗೊತ್ತಿಲ್ಲ. ಸಮಗ್ರ ಮಾನವತಾವಾದ ಅಥವಾ ಏಕಾತ್ಮ ಮಾನವತಾವಾದ ತತ್ವವು ಭಾರತೀಯ ಜನಸಂಘದ ನಿಡುಗಾಲಾದ ಪ್ರಧಾನ ಕಾರ್ಯದರ್ಶಿಯಾದ ದೀನದಯಾಳ್ ಉಪಾಧ್ಯಾಯರವರು ಈ ಸಮಗ್ರ ಮಾನವತಾವಾದ ತತ್ವಶಾಸ್ತ್ರಕ್ಕೆ ತುಂಬ ಮೆಚ್ಚುಗೆ ಪಡೆದಿದ್ದರು. ದೀನದಯಾಳ್ ಉಪಾಧ್ಯಾಯಜಿಯವರ ಪ್ರಕಾರ ಭಾರತದಲ್ಲಿ ಪ್ರಮುಖ ಕಾಳಜಿ ಮಾನವನನ್ನು ಕೇಂದ್ರ ಹಂತದಲ್ಲಿಡುವಂತಹ ಸ್ಥಳೀಯ ಆರ್ಥಿಕತೆಯನ್ನು ಅಭಿವೃದ್ಧಿಪಡಿಸುವುದು. ಸಮಗ್ರ ಮಾನವತಾವಾದ ವಿಷಯವು ಎರಡು ಸಂಘಟಿತ ವಿಷಯಗಳ ದೃಷ್ಟಿಕೋನಗಳಾದ ರಾಜಕೀಯದಲ್ಲಿ ಸ್ವದೇಶಿ ಇರಬೇಕು ಮತ್ತು ನೈತಿಕತೆ ಇರಬೇಕು. ಎರಡನೇದು, ಸ್ಥಳೀಯ ಆರ್ಥಿಕತೆ ಅಭಿವೃದ್ಧಿಪಡಿಸಲು ಸಣ್ಣ ಸಣ್ಣ ಕೈಗಾರಿಕೆಗಳಿಗೆ ಉತ್ತೇಜನ ನೀಡುವುದು. ಇದು ಸಮಗ್ರ ಮಾನವತಾವಾದ ವಿಷಯಗಳ ಸುತ್ತ ಸುತ್ತುತ್ತ. ಈ ಕಲ್ಪನೆಯ ಸಾಮರಸ್ಯ ಇರ್ಬೋದು, ಸಂಸ್ಕೃತಿ ಅಥವಾ ರಾಷ್ಟ್ರೀಯ ಮೌಲ್ಯಗಳ ಪ್ರಮುಖತೆ ಮತ್ತು ಶಿಸ್ತಿನ ಮೂಲಭೂತವಾದ ವಿಷಯಗಳ ಸುತ್ತ ಸುತ್ತುತ್ತೆ. ಭಾರತೀಯ ಸಂಸ್ಕೃತಿಯ ಒಂದು ವಿಶಿಷ್ಟತೆ ಏನು ಅಂತಂದರೆ, ನಾವು ಸೃಷ್ಟಿಯನ್ನು ಅವಿಭಾಜ್ಯವಾಗಿ ಕಾಣ್ತೇವೆ. ಅದರ ದೃಷ್ಟಿಕೋನವು ಸಮಗ್ರ ಮಾನವತೆ ಮತ್ತು ಏಕಾತ್ಮ ಮಾನವತೆ. ಪಾಶ್ಚಿಮಾತ್ಯಗಳಲ್ಲಿ ಈಗ ಎದ್ದಿರುವ ಗೊಂದಲಕ್ಕೆ ಮೂಲ ಕಾರಣ ಅವರು ಸೃಷ್ಟಿಯನ್ನು ಬೇರೆ ಬೇರೆ ಭಾಗಗಳನ್ನಾಗಿ ನೋಡಿ ಆಮೇಲೆ ಅದನ್ನು ತ್ಯಾಪೆ ಹಾಕುವ ಮೂಲ ಕಾರಣಕ್ಕೆ ಆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಎದ್ದಿರುವ ಗೊಂದಲಕ್ಕೆ ಕಾರಣ. ಸೃಷ್ಟಿಯಲ್ಲಿ ವಿವಿಧತೆ ಇದೆ ಅಥವಾ ವಿವಿಧತೆ ಇದೆ ಅನ್ನೋದು ನಾವು ಒಪ್ಪುತ್ತೇವೆ. ಆದರೆ ವಿವಿಧತೆ ಹಿಂದೆ ಏಕತೆ ಎಂಬ ಇದೆ ಅಂತ ಸದಾ ಹುಡುಕುವ ಪ್ರಯತ್ನದಲ್ಲಿ ನಾವು ಇದ್ದೇವೆ. ಮಾರ್ಕ್ಸ್ ಮತ್ತು ಡಾರ್ವಿನ್ನ ತತ್ವಶಾಸ್ತ್ರದ ಪ್ರಕಾರ ಸೃಷ್ಟಿಯಲ್ಲಿ ಯಾವ ಜೀವಿ ಬಲವಾಗಿದೆಯೋ ಅಥವಾ ಯಾವ ಜೀವಿ ಸಮರ್ಥಕವಾಗಿದೆಯೋ ಆ ಜೀವಿಗೆ ಉಳಿಗಾಲ ಇದೆ ಅಂತ ಹೇಳುತ್ತೆ. ಅದು ಪ್ರಾಣಿಗಳ ತತ್ವ ಶಾಸ್ತ್ರ ಅಂತ ಅವ್ರು ಹೇಳ್ತಾರೆ. ಆದರೆ ದೀನದಯಾಳ್ ಉಪಾಧ್ಯಾಯರವರು ಒಪ್ಪುವುದಿಲ್ಲ. ಭಾರತದಲ್ಲಿ ನಾವು ಸೃಷ್ಟಿಯಲ್ಲಿ ಸಕಲ ಚರಾಚರಣಗಳಲ್ಲಿ ಏಕತೆಯನ್ನು ಕಂಡವರು.
ಅಲ್ಲದೆ ಈ ಭಾರತದಲ್ಲಿ ದೈತ್ಯಗಳು ಅಂದರೆ ಶಂಕರಾಚಾರ್ಯರು ಇರ್ಬೋದು, ವಿವೇಕಾನಂದರು ಇರ್ಬೋದು, ಅಂಥವ್ರು ಏನು ಹೇಳಿದ್ದಾರೆ ಅಂದರೆ ಪ್ರಕೃತಿ ಮತ್ತು ಪುರುಷರಲ್ಲಿ ಪರಸ್ಪರ ಅನುಕೂಲತೆಗಳನ್ನು ಕಂಡೇ ಹೊರತು ಸಂಘರ್ಷ ಅಥವಾ ವಿರೋಧ ಕಾಣಲಿಲ್ಲ. ಇಂತಹ ಸೃಷ್ಟಿಯಲ್ಲಿ ಈ ಮಾನವತ, ಸಮಗ್ರ ಮಾನವತ ಮತ್ತು ಏಕಾತ್ಮತವನ್ನು ನಾವು ಕಾಣ್ತೇವೆ. ಯಾಕೆಂದರೆ ಸೃಷ್ಟಿಯಲ್ಲಿ ಸಸ್ಯ ಜಗತ್ತು ಮತ್ತು ಪ್ರಾಣಿ ಜಗತ್ತು ಹೇಗೆ ಒಂದಕ್ಕೆ ಒಂದು ಪರಸ್ಪರ ಅನುಕೂಲತೆಯಾಗಿ ಬದುಕುತ್ತವೆ, ಆದ್ದರಿಂದ ಅವು ಅಸ್ತಿತ್ವದಲ್ಲಿದ್ದವು. ಸಸ್ಯ ಜಗತ್ತು ಪ್ರಾಣಿಗಳಿಗೆ ಆಮ್ಲಜನಕವನ್ನು ಒದಗಿಸಿದರೆ ಪ್ರಾಣಿಗಳು ಸಸ್ಯಗಳಿಗೆ ಅಂಗಾರ ಆಮ್ಲವನ್ನು ಒದಗಿಸುವುದರಿಂದ ಎರಡು ಸೃಷ್ಟಿಯಲ್ಲಿ ಅಸ್ತಿತ್ವದಲ್ಲಿದ್ದವು. ದೇಹ, ಮನಸ್ಸು ಮತ್ತು ಬುದ್ಧಿ, ಆತ್ಮಗಳ ಅಭಿವೃದ್ಧಿಯನ್ನು ನಾವು ಈ ಸೃಷ್ಟಿಯಲ್ಲಿ ಬಯಸ್ತೇವೆ. ಆದರೆ ಪಾಶ್ಚಿಮಾತ್ಯ ದೇಶಗಳು ಇದನ್ನು ನಂಬೋದಿಲ್ಲ. ಪರಿಸರದಲ್ಲಿ ಪರಸ್ಪರ ಅನುಕೂಲತೆಗಳು ಅನಿವಾರ್ಯ. ಯಾಕೆಂದರೆ ನನಗೆ ಬೇಕಾದಂತಹ ವಸ್ತುಗಳನ್ನು ನಾನು ತಯಾರು ಮಾಡ್ಕೊಳ್ಳೋದು ಅಸಾಧ್ಯ. ಹಾಗಂತ ಪರಾವಲಂಬೆ ಅಷ್ಟೊಂದು ಸುಖ ಕೊಡುವುದಿಲ್ಲ. ಆದ್ದರಿಂದ ಈ ಏಕಾತ್ಮ ಮಾನವತ ಅಥವಾ ಸಮಗ್ರ ಮಾನವತವಾದ ವಿಷಯ ಏನು ಹೇಳುತ್ತಂತಂದರೆ, ಆ ಪರಾವಲಂಬೆಯನ್ನು ಇನ್ನಷ್ಟು ಮೇಲಕ್ಕೆ ಎತ್ತರಿಸಿ ಅಲ್ಲಿರುವಂತಹ ನಾವು ಅನುಕೂಲತೆ, ಒಬ್ಬರಿಗೊಬ್ಬರಿಗೆ, ಒಬ್ಬರಿಗೂ ಇನ್ನೊಬ್ಬರಿಗೂ ಅನುಕೂಲತೆ ಅಥವಾ ಪರಸ್ಪರ ಅನುಕೂಲತೆಗಳಾಗಿ ಬಾಳುವುದೇ ಇದು ಏಕಾತ್ಮ ಮಾನವತ ಅಥವಾ ಸಮಗ್ರ ಮಾನವತ ವಿವರಿಸುತ್ತೆ. ಈ ಪರಸ್ಪರ ಅನುಕೂಲತೆಗಳಲ್ಲಿ ಸಾಧನೆ ಆಗುವ ಪುರುಷಾರ್ಥಕ ದೊಡ್ಡದು. ಇದನ್ನೇ ಸಮಾಜದ ಧಾರಣ ಶಕ್ತಿ ಅಂತ ಕರೆದರು. ಮುಂದುವರೆದು ಹೇಳ್ತಾರೆ, ಇದೇ ಧರ್ಮ ಅಂತ ಹೇಳ್ತಾರೆ. ಸೃಷ್ಟಿಯಲ್ಲಿ ಒಬ್ಬರಿಗೆ ಇನ್ನೊಬ್ಬರು ಅನುಕೂಲತೆಯಾಗಿ ಬಾಳುವುದೇ ಧರ್ಮ. ಇದು ದೀನದಯಾಳ ಉಪಾಧ್ಯಾಯರು ಭಾರತ ಸ್ವಾತಂತ್ರ್ಯ ಆದ 2-3 ವರ್ಷಗಳಲ್ಲಿ ಇದನ್ನು ಮನಗಂಡರು. ಇದನ್ನು ಮನಗಂಡಂತಹ ದೀನದಯಾಳ ಉಪಾಧ್ಯಾಯರು ಈ ಏಕಾತ್ಮ ಮಾನವತವನ್ನು ಮುಂದಿಟ್ಟರು. ಇದು ಪ್ರಪಂಚದಲ್ಲಿ ವ್ಯಾಪಕ ಗಮನ ಸೆಳೆದಿತ್ತು. ಆದರೆ ಪಾಶ್ಚಿಮಾತ್ಯ ದೇಶಗಳು ಇದನ್ನು ಒಪ್ಪೋದಿಲ್ಲ. ಅಲ್ಲಿ ಸಮಾಜ ಮತ್ತು ವ್ಯಕ್ತಿಗಳ ನಡುವೆ ಅವರು ಘರ್ಷಣೆಯನ್ನು ನೋಡ್ತಾರೆ, ವಿರೋಧವನ್ನು ನೋಡ್ತಾರೆ.
ಪ್ರತಿಯೊಂದರಲ್ಲಿ ಅವರು ವಿರೋಧವನ್ನು ವ್ಯಕ್ತಪಡಿಸ್ತಾರೆ, ವಿರೋಧವನ್ನು ನೋಡ್ತಾರೆ. ಇವನ್ನು ಪ್ರೇಮ ಮತ್ತು ಮದುವೆಗಳಲ್ಲಿ ಕೂಡ ಅಲ್ಲಿ ಗಂಡ ಹೆಂಡತಿಗೆ ಸ್ವಲ್ಪ ವ್ಯತ್ಯಾಸ ಬಂದರೂ ಅಲ್ಲಿ ವಿಚ್ಛೇದನ ಕೊಡ್ತಾರೆ. ಆದರೆ ಭಾರತದಲ್ಲಿ ಅಷ್ಟೊಂದು ಸರಳವಾಗಿಲ್ಲ. ಇದು ಪಾಶ್ಚಿಮಾತ್ಯ ದೇಶಗಳ ಮತ್ತು ನಮ್ಮ ಭಾರತಕ್ಕಿರುವಂಥ ವ್ಯತ್ಯಾಸ. ಅಲ್ಲಿ ಅಮೇರಿಕಾದಲ್ಲಿ ಅಥವಾ ಪಾಶ್ಚಿಮಾತ್ಯ ದೇಶಗಳಲ್ಲಿ ಅಲ್ಲಿ ಪ್ರಜೆಗಳ ತಲಾ ಆದಾಯ ಅಷ್ಟು, ನಮ್ಮ ಭಾರತೀಯರಲ್ಲಿ ಇಷ್ಟು ಅಂತ ನಾವು ಇನ್ನೂ ಹೋಲಿಕೆ ಮಾಡ್ತಾ ಹೋಗ್ತಾ ಇದ್ದೇವೆ. ಅದು ಇನ್ನೂ ಎಷ್ಟು ದೂರ ಹೋಗುತ್ತಂತ ಗೊತ್ತಿಲ್ಲ. ಆದರೆ ಈಗಿನ ಪಾಶ್ಚಿಮಾತ್ಯ ದೇಶಗಳಲ್ಲಿ ಎದ್ದಿರುವ ಗೊಂದಲಕ್ಕೆ ಮೂಲ ಕಾರಣ ಏನು ಅಂತಂದರೆ, ಅವರು ಯಾವುದು ಎರಡು ಅಂತ ನೋಡ್ತಾರೋ ಭಾರತೀಯರು ಅದನ್ನು ಒಂದಂತ ನೋಡ್ತಾರೆ. ಇದೇ ಏಕಾತ್ಮ ಮಾನವತಾವಾದ ಅಥವಾ ಸಮಗ್ರ ಮಾನವತಾವಾದ ಅಂತ ಒಂದು ತತ್ವಶಾಸ್ತ್ರ. ಈ ಶಾಸ್ತ್ರವನ್ನು, ಈ ತತ್ವವನ್ನು ಭಾರತೀಯ ಜನತಾ ಪಾರ್ಟಿ ತನ್ನ ಅಧಿಕೃತ ತತ್ವವನ್ನಾಗಿ ಮಾಡಿಕೊಂಡಿತ್ತು. ಈಗಿರುವಂತಹ BJP ಸರ್ಕಾರ ಏನೇನು ಕೆಲಸ ಮಾಡ್ತಾ ಇದೆಯೋ ಅಥವಾ ಮಾಡಿದೆಯೋ, ಕಾಶ್ಮೀರದ ವಿಚಾರ ಆಗಿರಬಹುದು, ಸ್ವದೇಶಿ ಆಗಿರಬಹುದು, ಸ್ವಚ್ಛ ಭಾರತವಾಗಿರ್ಬೋದು, ರಾಷ್ಟ್ರೀಯ ಏಕನೀತಿ ಶಿಕ್ಷಣ ಆಗಿರ್ಬೋದು, ಇವೆಲ್ಲವೂ ದೀನದಯಾಳ ಉಪಾಧ್ಯಾಯಜಿಯವರ ಕಲ್ಪನೆಗಳು, ಕನಸುಗಳು. ದೀನದಯಾಳ ಉಪಾಧ್ಯಾಯವರ ಕೊನೆಯ ಸಂದೇಶ ಏನಾಗಿತ್ತು ಅಂತಂದರೆ, ಭಾರತೀಯ ಸಂಸ್ಕೃತಿಯ ತಳಹದಿಯ ಮೇಲೆ ಭಾರತವನ್ನು ಅತ್ಯಂತ ಸಮೃದ್ಧವಾಗಿ ಮತ್ತು ಬಲಿಷ್ಠವಾಗಿ ಕಟ್ಟಿ ಅಲ್ಲಿರುವ ಪ್ರಜೆಗಳಿಗೆ ಸಮಾನತೆ ಮತ್ತು ಪ್ರಜಾಪ್ರಭುತ್ವದ ಏನು ನಾವು ಸೆಕ್ಯೂರಿಟಿ ಅಂತ ಹೇಳ್ತೇವಲ್ಲ, ಆ ಪ್ರಜಾಪ್ರಭುತ್ವದ ಸೆಕ್ಯೂರಿಟಿ, ಎಲ್ಲರಿಗೆ ಸಮಾನತೆ ನೀಡುವ ಅಂತ ಭಾರತವನ್ನು ಕಟ್ಟಬೇಕಂತ ಕನಸು ಕಂಡಿದ್ದು ಯಾರು? ದೀನದಯಾಳ್ ಉಪಾಧ್ಯಾಯಜಿಯವರು. ಈ ಎಲ್ಲ ನಡೆಯುತ್ತಿರುವಂತಹ ಕೆಲಸಗಳು, BJPಯವರು ಮಾಡ್ತಿರೋಂಥ ಕೆಲಸಗಳು DeendayalUpadhyaya ಜಿಯವರ ಕನಸುಗಳು ಮತ್ತು ಕಲ್ಪನೆಗಳು. ಇವು ಏಕಾತ್ಮ ಮಾನವತಾವಾದ ಅಂತ ಒಂದು ತತ್ವಶಾಸ್ತ್ರದ ಆಧಾರದ ಮೇಲೆ ಕಟ್ಟಿರುವಂಥ ಕಲ್ಪನೆಗಳು. ಈ ಏಕಾತ್ಮ ಮಾನವತಾವಾದ ಅಥವಾ ಸಮಗ್ರ ಮಾನವತಾವಾದ ಇದು ಆಧ್ಯಾತ್ಮಿಕ ಕಡೆ ತುಂಬ ಹತ್ತಿರವಾದಂಥ ವಿಷಯ. ಇಲ್ಲಿ ಏಕಾತ್ಮ ಅಂತಂದರೆ ಜೀವಾತ್ಮ ಮತ್ತು ಪರಮಾತ್ಮ ಎರಡರ ಪರಿಕಲ್ಪನೆಗಳ ಏಕೀಕರಣದಲ್ಲಿ ನಂಬಿಕೆ ಇಟ್ಟಿರುವಂಥ ಅರ್ಥ. ಇಂಥ ಒಂದು ಏಕಾತ್ಮ ಮಾನವ ಅಥವಾ ಸಮಗ್ರ ಮಾನವತಾವಾದ ತತ್ವವನ್ನು, ತತ್ವಶಾಸ್ತ್ರವನ್ನು ಪ್ರಪಂಚದ ಮುಂದೆ ಇಟ್ಟವರು ದೀನದಯಾಳ್ ಉಪಾಧ್ಯಾಯಜಿಯವರು. ಧನ್ಯವಾದ.